ಸರ್, ಅದೇ ನಿನ್ನೆಯಿಂದ ಆ, ನಿನ್ನೆ ಇಶ್ಯೂ ಬಗ್ಗೆ ಮಾತಾಡ್ತಿದ್ವಿ. ಪ್ರಥಮ್ ದರ್ಶನ್ ಸರ್ ಬಗ್ಗೆ ಬ್ಯಾಟಿಂಗ್ ಮಾಡಿದ್ರು, ಅದ್ರ ಬಗ್ಗೆ ಸರ್ ನಿಮ್ಮ ಅಭಿಪ್ರಾಯ?
ಹಾ ಸರ್, ನೆನ್ನೆನೇ ಹೇಳಿದ್ನಲ್ಲ ಸರ್, ಅವನ ಬಗ್ಗೆ ಮಾತಾಡೋದೇ ಯೂಸ್ ಇಲ್ಲ ಅಂತ. ನನಗೆ ಅವನ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ಸರ್. ನಾನು ನಿನ್ನೆ ಯಾವುದೋ ವಿಡಿಯೋ ನೋಡಿದೆ, ಪೊಲೀಸ್ ಅವ್ರಿಗೆ ಬಾಯಿ ಮುಚ್ಕೊಂಡಿರ್ಬೇಕು ಅಂತಾನೆ, ಆಮೇಲೆ ಪೊಲೀಸ್ ಅವ್ರಿಗೆ ಏಕವಚನದಲ್ಲಿ ಮಾತಾಡ್ತಾವನೆ ಅಂದ್ರೆ ಅವ್ನಿಗೇನೋ ತಲೆ ಕೆಟ್ಟೋಗೈತೆ ಸರ್. ಪಾಪ ಎರಡು ದಿವಸ ಊಟ ಮಾಡಿಲ್ಲ ಅಂತ ಏನೋ ಬಿಡ್ತಾವನೆ ಇಲ್ವೋ ಗೊತ್ತಿಲ್ಲ ನನಗೆ. ಬಟ್ ಎರಡು ದಿವಸದಿಂದ ಊಟ ಮಾಡಿಲ್ವಲ್ಲ, ಏನೋ ತಲೆ ಕೆಟ್ಟೋಗಿರ್ಬೇಕು ಅವ್ನಿಗೆ. ಬಾಯ್ಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ. ಅದು ಅವನಿಗೂ ಒಳ್ಳೇದಲ್ಲ, ಇಂಡಸ್ಟ್ರಿಗೂ ಒಳ್ಳೇದಲ್ಲ. ನಮ್ಮ ದೊಡ್ಡವ್ರು ಬಂದು ಅವ್ನಿಗೆ ಸ್ವಲ್ಪ ಬುದ್ಧಿ ಹೇಳಬೇಕು ಅನ್ನೋದು ನಂದೊಂದು ಆಸೆ. ಯಾಕಂದ್ರೆ ಇನ್ನೂ ಒಂದು ವರ್ಷ ಕೂತ್ಕೊಂಡ್ರು ಅವ್ನು ಬಂದು ಅಲ್ಲಿ ಯಾರಿಂದನೂ ಎಬ್ರಿಸಲ್ಲ ಅವನ್ನ. ಸೊ ಅವನು ಅದನ್ನ ತಿಳ್ಕೊಂಡು ಸರ್, ಏನ್ ಗೊತ್ತಾ sir, simple and very clear sir. ಊರ್ ಬಿಟ್ಟು ಹೋಗ್ತೀನಿ, ಊರ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿರೋನು ಊರ್ ಬಿಟ್ಟು ಹೋಗ್ಬೋದಲ್ಲ, ಇಲ್ಲ ಯಾಕೆ ಧರಣಿ ಕೂತವನೆ, ರೈಟ್? ಊರ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿರೋನು, ನನ್ಗೆ ಇಂಡಸ್ಟ್ರಿನೇ ಬೇಡ ಅಂತ ಹೇಳ್ತಿರೋನು ಊರಿಗೆ ಹೋಗ್ಬೋದಲ್ಲ, ಇಲ್ಲಿ ಧರಣಿ ಕೂತವನಂದ್ರೆ ಅದು I don't feel it is genuine. ಅದು ಅವ್ರವ್ರ ವೈಯಕ್ತಿಕ ಬಿಟ್ಟಿರೋದು ಸರ್. ನನಗೆ ನನಗೊಂದು ಬೇಜಾರಾಗಿದೆ ಏನು ಅಂದ್ರೆ, ನಮ್ಮ ಹಿರಿಯ ಕಲಾವಿದರ ಬಗ್ಗೆ ಈ ತರ ಮಾತಾಡಿದ್ದು ತಪ್ಪು ಅನ್ನಿಸ್ತು ನನಗೆ. ನಾನು ಅದಕ್ಕೆ ವಾಯ್ಸ್ ಔಟ್ ಮಾಡಿದೆ. ಅದನ್ನ ಬಿಟ್ರೆ ಬೇರೆ ಪರ್ಸನಲ್ ಟಾರ್ಗೆಟ್ ಏನು ನನಗೇನು ಪ್ರಥಮ ಇಲ್ಲ. ಇನ್ನೊಂದೇನು ವಿಷಯ ಹೇಳಬೇಕು ಅಂದಾಗ, ನನಗೆ ತುಂಬಾ ಹರ್ಟ್ ಆಗಿದ್ದು, ಅಲ್ಲಿ ಒಂದು ಒಂದು ಕಡೆ ಒಂದು ಜಾಗದಲ್ಲಿ ತುಂಬಾ ದೊಡ್ಡ ನ್ಯೂಸ್ ಆಗಿ ರೇಪ್ಗಳಾಗಿ ಹುಡುಗರು ಸಾಯ್ತಾ ಇದ್ದಾಗ ಅದಕ್ಕೆ ಬಂದು ಒಂದು ಧರಣಿ ಕೂತ್ಕೊಂಡಿಲ್ಲ, ಅದಕ್ಕೆ ಒಂದ್ ದಿವಸ ವಾಯ್ಸ್ ಔಟ್ ಮಾಡಿಲ್ಲ, ಅದ್ರ ಬಗ್ಗೆ ಒಂದ್ ದಿವಸ ಮಾತಾಡಿಲ್ಲ. ಇದು ಯಾವ್ದೋ ಚಿಕ್ಕ ವಿಷಯಕ್ಕೆ ಬಂದ್ಬಿಟ್ಟು ಇಷ್ಟು ದೊಡ್ಡ ಸೀನ್ ಮಾಡ್ಕೊಂಡು, ಆಮೇಲೆ ಅಸಹ್ಯಕ್ಕೆ ಮಾತಾಡ್ಕೊಂಡು, ಬಾಯ್ಗೆ ಬಂದಾಗ ಮಾತಾಡ್ಕೊಂಡು, ಇವನು ಪ್ರಾಬ್ಲಮ್ ಆಗಿದ್ಯಾ, ಕಂಪ್ಲೇ ಇದು ತೊಂದರೆ ಆಗಿದ್ಯಾ, ಹೋಗ್ಲಿ ಕಮಿಷನರ್ ಆಫೀಸ್ಗೆ. ರಮ್ಯಾ ಅವ್ರು ಹೋದ್ರು ತಾನೆ, ರಮ್ಯಾ ಅವ್ರು ಹೋಗ್ಬಿಟ್ಟು ಕಮಿಷನರ್ ಆಫೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅಲ್ಲಿಂದ ಬಂದು ಸೀದಾ ಡೀಸೆಂಟ್ ಆಗಿ ಹೋದ್ರು ತಾನೆ. ಇವನ್ ಬಂದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ಬಾಯ್ಗೆ ಬಂದಾಗ ಮಾತಾಡಿದ್ರೆ ಏನ್ ತಲೆ ಬೇಡವಾ? ಅವ್ನು ಹೇಳ್ತಾನೆ ನಮ್ಮ ಇಂಡಸ್ಟ್ರಿಲಿ ನಾನು ಒಬ್ಬ ಅಂತ, ಅದಕ್ಕೆ ಅವನು ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿರ್ಬೇಕಾಗಿತ್ತಲ್ಲ. ಸೊ ಅದೊಂದು ಬೇಜಾರಾಯ್ತು ನನ್ಗಷ್ಟೇ. ಅದನ್ನ ಬಿಟ್ರೆ ಬೇರೆ ಏನು ಪರ್ಸನಲ್ ಇದಿಲ್ಲ ಸರ್.
ಸರ್, ನೀವು ನೋಡಿದಂಥ ಪ್ರಥಮ್ ಈಗ ನೀವು ಪ್ರಮೋಷನ್ ಗಿಟ್ಸ್ಕೊಳಕ್ ಏನ್ ಮಾಡ್ತಿದ್ರಿ, ಅವ್ರ ಮೈಂಡಲ್ಲಿ ಬರೋದೇ ಪ್ರಮೋಷನ್ ಗಿಮಿಕ್ ಸರ್.
ಸರ್ ಅದು ನನಗೆ ಗೊತ್ತಿಲ್ಲ ಸರ್. ನಾನೇನು ಗೊತ್ತಾ ಹೇಳ್ತಾ ಇರೋದು, ನನಗೆ ಈ ವಿಷಯದ ಬಗ್ಗೆ ನನಗೆ ಪಕ್ಕಾ ಅದು ಪ್ರಮೋಷನ್ ಇದು ಅನ್ನಿಸ್ತಾ ಇದೆ, ಏನಂತಾರೆ ಅದೇ ಗಿಮಿಕ್ ಅನ್ನಿಸ್ತಾ ಇದೆ. ಯಾಕಂದ್ರೆ ಸರ್ ನಾನು ಇವಾಗಿಂದ ಅಲ್ಲ ಸರ್, ಅಕುಲ್ ಬ್ರೋನ ಬಿಗ್ ಬಾಸ್ ಕಳಿಸ್ದಾಗಿಂದ ನನಗೆ ಸ್ಟೋರಿಗಳು ಗೊತ್ತು ಪ್ರಥಮ್ದು. ಹಳೇದನ್ನ ಮರಿಬಾರ್ದು ಅಂತಾರೆ ಪ್ರಥಮ್, ಯಾವತ್ತೂ ಹಳೇದ್ ಮರಿಬಾರ್ದು. ಇವಾಗ ಹೇಳ್ತಾನೆ ಗೊತ್ತಾ, ನಾನೇನ್ ಕಿತ್ಕೊಳಕ್ಕಾಗತ್ತೆ, ನಾನೇನ್ ಹಿಡ್ಕೊಬೇಕು ಅಂತ. ಅವತ್ತು ಅಕುಲ್ ಬ್ರೋದು ಏನೇನ್ ಹಿಡ್ಕೊಂಡು ಇನ್ ಬಿಗ್ ಬಾಸ್ಗೆ ಹೋದ ಅಂತ ನಮಗ್ ಗೊತ್ತು. ಸೊ ಅದನ್ನ ಮರಿಬಾರ್ದು, ಹಳೇದನ್ನ ಮರಿಬಾರ್ದು. ಮರ್ತವನೇ ದೇವ್ರು ಒಳ್ಳೇದ್ ಮಾಡ್ಲಿ ಅವನಿಗೆ. ಇನ್ನ ಧರಣಿ ಕೂತ್ಕೊಳ್ಳಿ, ಯಾರ್ಯಾರು ಬೆಂಬಲ ಕೊಡ್ತಾವ್ರ ಕೊಡ್ಲಿ, ದೇವ್ರ ಆಶೀರ್ವಾದ ಅವನ ಕಡೆ ಇದೆ. ನಾವು ನಮ್ ನಮ್ದು ಅವ್ನಿಗೆ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತಾ ಇದೀವಿ.
ಸರ್, ಒಂದ್ ಕಡೆ ಈ ವಿಷಯ ಆದ್ರೆ ಇನ್ನೊಂದ್ ಕಡೆ ಇನ್ನೂ ನಡೀತಾನೆ ಇದೆ ಸರ್.
ಏನ್ ಸರ್?
ಆಕ್ಟರ್ಗಳ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡೋದು, ಫೇಕ್ ಅಕೌಂಟ್ ಮಾಡೋದು, ಈ ಥರ ಈ ಥರ ಯಾವ ಥರ ಆಕ್ಷನ್ ತಗೊಂತೀರಾ ನೀವು?
ಕರ್ಕೊಂಬನ್ನಿ ಸರ್ ನನ್ನ ಮುಂದೆ ಅವ್ರನ್ನ. ಇವಾಗ ಕೆಟ್ಟ ಕಮೆಂಟ್ ಹಾಕ್ತಾರಲ್ಲ, ಅವ್ರನ್ನ ನನ್ನ ಮುಂದೆ ಕರ್ಕೊಂಬನ್ನಿ.
ಅಂದ್ರೆ ಇದು ನಿಲ್ತಾನೆ ಇಲ್ಲ
ಸರ್. ಇಜ್ಜಡ ನನ್ ಮಕ್ಳು ಸರ್ ಅವರೆಲ್ಲ, ಗಂಡ್ಸ್ರೇ ಅಲ್ಲ ಅವರು, ಅವ್ರ ಗಂಡ್ಸ್ರೇ ಅಲ್ಲ ಅವರು. ಅಂತ ಗಂಡ್ಸಲ್ದಿರೋ ಬಗ್ಗೆ ನಾವೇನ್ ಮಾತಾಡೋಣ? ಇವಾಗ ಕಮೆಂಟ್ ಹಾಕೋರು ಏನ್ ಮಾಡ್ತಾರೆ, ಅಪ್ಪನ್ ಕುಡ್ದವನ ಅವನು ನಮ್ಮ ಮುಂದೆ ಬರ್ತಾನೆ, ನಮ್ಮ ಮುಂದೆ ಬಂದ್ಬಿಟ್ಟು ನಮ್ಮ ಹತ್ರ ನಿಂತ್ಕೊಂಡು ಮಾತಾಡ್ತಾನೆ. ಎಲ್ಲ ಕೂತ್ಕೊಂಡು ಮಾತಾಡೋ ವೇಸ್ಟ್ ನನ್ ಮಕ್ಳ ಬಗ್ಗೆ ನಾವ್ಯಾಕೆ ಮಾತಾಡೋಣ? ನಮ್ ಟೈಮು ವೇಸ್ಟು, ನಿಮ್ ಟೈಮು ವೇಸ್ಟು. ಅವ್ರ ಬಗ್ಗೆ ನನ್ನ ಕೇಳಕ್ ಹೋಗ್ಬೇಡ್ರಿ. ಅಕಸ್ಮಾತ್ ಅವ್ರಿಗೆ ಅಷ್ಟು ತಾಕತ್ತಿದ್ರೆ ನನ್ನ ನಂಬರ್ ನಿಮ್ಮ ಹತ್ರ ಐತಲ್ಲ, ನಿಮ್ಮ ಮೆಸೇಜ್ ಮಾಡ್ರೆ ನನ್ನ ನಂಬರ್ ಕೊಡ್ರಿ, ನನ್ನ ಹತ್ರ ಬಂದು ಮಾತಾಡ್ಕೊಳ್ಳಿ, ನಾನು ಆಮೇಲೆ ಆನ್ಸರ್ ಮಾಡ್ತೀನಿ ಅವ್ರಿಗೆ.
ಸರ್, ಎಸ್ ನಾರಾಯಣ್ ಸರ್ ಕೂಡ ಬೈಟ್ಸ್ ಕೊಟ್ಟಿದ್ದಾರೆ. ಅಂದ್ರೆ ಅವರು ಫ್ಯಾನ್ಸ್ ಅದು ಮಾಡ್ ಮಾಡ್ತಾ ಇಲ್ಲ, ಬೇರೆ ಯಾರೋ ಫ್ಯಾನ್ಸ್ ಮಾಡ್ತಾರೆ.
ಹಾ, ನಾನು ನಿನ್ನೆ ಅದನ್ನೇ ಹೇಳಿದ್ನಲ್ಲ ಸರ್, ನೆನ್ನೆ ಅದನ್ನೇ ಹೇಳಿದೆ ನೋಡಿ ಸರ್, ಯಾರಾದ್ರೂ ಒಬ್ಬ ಟ್ರೂ ಫ್ಯಾನ್ ಆಗಿದ್ದವನು, ನಾ ಸರ್ ನಾನು ಟ್ರೂ ಫ್ಯಾನ್ ಸರ್, ನಾನು ಸುದೀಪ್ ಸರ್ ಪಟ್ಟ ಅಭಿಮಾನಿ, ದರ್ಶನ್ ಸರ್ ಪಟ್ಟ ಅಭಿಮಾನಿ.
ನಿಮ್ಮ ಅಭಿಪ್ರಾಯ?
ನಾನು ಯಾವತ್ತೂ ಬಂದ್ಬಿಟ್ಟು ಒಂದು ಹೀರೋಯಿನ್ಗಾಗ್ಲಿ ಹೀರೋಗಾಗ್ಲಿ ಕೆಟ್ಟ ಮಾತಲ್ಲಿ ಮಾತಾಡೋದಾಗ್ಲಿ ಕಮೆಂಟ್ ಮಾಡೋದಾಗ್ಲಿ ನನಗೆ ಆ ಮೆಂಟಾಲಿಟಿನೂ ಇಲ್ಲ. ಯಾಕಂದ್ರೆ ನಾವು ಇವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಿರೋರು, ನಮ್ಗೆ ಅಫಿಷಿಯಲ್ನೆಸ್ಸು ಆಮೇಲೆ ಆ ಸ್ಟ್ಯಾಂಡರ್ಡ್ನೆಸ್ ಇದೆ ಜೀವನದಲ್ಲಿ. ನಾವು ಅದನ್ನ ಬಿಟ್ಬಿಟ್ಟು ಈ ತರ ಬಂದ್ಬಿಟ್ಟು ಲೋಕಲ್ ಆಗಿ ಕಮೆಂಟ್ ಮಾಡೋರಲ್ಲ, ಅವ್ರ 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 ಫ್ಯಾನ್ಸೇ ಅಲ್ಲ ನನ್ನ ಪ್ರಕಾರ. ಕೆಟ್ಟ ಕೆಟ್ಟು ಅದು ನಮ್ಮ ರಮ್ಯಾ ಮೇಡಮ್ ಅವ್ರು ಎಂತ ದೊಡ್ಡ ಹೀರೋಯಿನ್, ಅವ್ರು ಏನೋ ಅವ್ರ ಪರ್ಸನಲ್ ವಿಷಯ ಮಾತಾಡ್ತಾ ಇದಾರ, ಡೀಸೆಂಟ್ ಆಗಿ ಮಾತಾಡೋ ಡೀಸೆಂಟ್ ಆಗಿ ಮುಗಿಸ್ಬೇಕು, ಅದು ಫ್ಯಾನಿಸಮ್ ಅಂದ್ರೆ. ಅದನ್ನ ಬಿಟ್ಬಿಟ್ಟು ನೀವು ಅಸಹ್ಯಕ್ಕೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಅದನ್ನ ಫ್ಯಾನ್ ಅಂತ ನಾನಂತೂ ಕನ್ಸಿಡರ್ ಮಾಡಲ್ಲ. ಅದನ್ನ ದರ್ಶನ್ ಸರು ಮಾಡಲ್ಲ, ಸುದೀಪ್ ಸರು ಮಾಡಲ್ಲ. J D boss yeah.
Sir. ನೀವು
ಆ ಸೊ ಅದೇನ್ ನಾನು ಹೇಳೋದು ಅಂದ್ರೆ, ಈ ತರ ಕೆಟ್ಟ ಕಮೆಂಟ್ಸ್ ಯಾರು ಹಾಕಕ್ ಹೋಗ್ಬೇಡ್ರಿ. ಅವರು ಇದನ್ನ ಹಾಕ್ಬಿಟ್ಟು ನಾವು ಏನೋ ಫ್ಯಾನ್ ಅಂತ ತೋರಿಸ್ಕೊಂಡ್ಬಿಡ್ತೀವಿ, ನಾವು ಫ್ಯಾನ್ಸ್ ಸಿಕ್ಬಿಡುತ್ತೆ ನಮ್ಗೆ ಅಂದಾಗ ಅದೆಲ್ಲ ಸುಳ್ಳು. ನನ್ನ ಪ್ರಕಾರ ಅವ್ರ ಫ್ಯಾನ್ಸೇ ಅಲ್ಲ ಸರ್.
ಸರ್, ಇನ್ ಕೇಸ್ ನಿಮ್ಗೊಂದು ಪರ್ಸನಲ್ ಯಾವ ತರ ಈ ತರ ಬಂದ್ರೆ ಯಾವ ತರ ಆಕ್ಷನ್?
ನನಗೆಲ್ಲ ಮಾತಾಡೋಷ್ಟು ತಾಕತ್ತಿಲ್ಲ ಬಿಡಿ ಸರ್. ನನಗೆ ಪರ್ಸನಲಿ ಮೆಸೇಜ್ ಯಾವನು ಮಾಡಿಲ್ಲ, ಕಮೆಂಟ್ಸ್ ಅಲ್ಲಿ ಮಾಡ್ಕೊಬೇಕಷ್ಟೇ. ನನಗೆ ಪರ್ಸನಲಿ ಮೆಸೇಜ್ ಎಲ್ಲ ಯಾರು ಮಾಡಿಲ್ಲ, ಮಾಡ್ಕೊಂಡ್ರೆ ನಾನು ಹುಡ್ಕೊಂಡೇ ಹೋಗ್ತೀನಿ ಅವನ್ನ.
ಸರ್, ಶಿವಣ್ಣ ಅವ್ರ ಪೋಸ್ಟ್ಗೂ ಕೂಡ ಕಮ್- ಬಂದು ಕಮೆಂಟ್ ಮಾಡ್ತಿದ್ದಾರೆ ಕೆಟ್ಟ ಕೆಟ್ಟದಾಗಿ. ಏನ್ ಹೇಳ್ತೀರಾ?
ಅಪ್ಪನ್ಗೆ ಹುಟ್ಟಿದ್ರೆ ಮುಂದೆ ಬಂದು ಮಾತಾಡೋ ಅಂತ ಅಷ್ಟೇ. ಓಕೆನಾ ಸರ್? Thank you.